ನಮ್ಮ Cinerama Pictures ವಾಹಿನಿಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಮೂವಿ ಸ್ಪೆಷಲ್ ಸರಣಿಯಲ್ಲಿ ರಾಜೇಶ್ ಖನ್ನಾ ಅವರನ್ನು ಕುರಿತಂತೆ ನಾಲ್ಕು ಸಂಚಿಕೆಗಳನ್ನು ಈಗಾಗಲೇ ನೋಡಿದ್ದೀರಿ. ಕಳೆದ ಸಂಚಿಕೆಯಲ್ಲಿ ಅವರ ವೈವಾಹಿಕ ಜೀವನದ ಬಗ್ಗೆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸಿದ್ದೀವಿ. ಈಗ ರಾಜೇಶ್ ಖನ್ನಾ ಅವರು ಅಂಥ ಎತ್ತರಕ್ಕೆ ಏರಿದ ಸೂಪರ್ ಸ್ಟಾರ್ ಯಾವ ರೀತಿಯಲ್ಲಿ ಕೆಳಗೆ ಬಿದ್ದರು, ಅದಕ್ಕೆ ಕಾರಣಗಳೇನು, ಇವೆಲ್ಲವನ್ನು ವಿಶ್ಲೇಷಣೆ ಮಾಡುವ ಜೊತೆಗೆ ಅವರ ಕೊನೆಯ ದಿನಗಳು ಹೇಗಿದ್ವು ಅದನ್ನು ನಿಮ್ಮ ಮುಂದೆ ಅನಾವರಣಗೊಳಿಸ್ತಾ ಇದ್ದೀನಿ. ನೋಡಿ, ರಾಜೇಶ್ ಖನ್ನಾ ಅವರ ಮೊದಲನೇ ಸಂಚಿಕೆಯಲ್ಲಿಯೇ ಅವರ ಹೆತ್ತ ತಂದೆ ತಾಯಿಗಳು ಬಂಧು ಒಬ್ಬರಿಗೆ ಅವರನ್ನು ದತ್ತು ಕೊಟ್ಟ ವಿಚಾರವನ್ನು ಹೇಳಿದ್ದೀವಿ. ಆ ದತ್ತು ಕೊಟ್ಟವರಿಗೆ ಬೇರೆ ಯಾವುದೇ ಮಕ್ಕಳಿಲ್ಲದೇ ಇದ್ದಿದ್ದರಿಂದಾಗಿ ರಾಜೇಶ್ ಖನ್ನಾ ಅವರನ್ನು, ಅಂದರೆ ಜತಿನ್ ಖನ್ನಾ ಅವರನ್ನು ಬಹಳ ಪ್ರೀತಿಯಿಂದ ಸಾಕ್ತಾರೆ. ಏನನ್ನು ಕೇಳಿದ್ರೂ ಇಲ್ಲ ಅಂತ ಹೇಳಲ್ಲ. ಹಾಗಾಗಿ ರಾಜೇಶ್ ಖನ್ನಾ ಅವರಿಗೆ ತಾವು ಬಯಸಿದ್ದೆಲ್ಲವೂ ಸಿಗುತ್ತೆ ಅನ್ನೋದು ಬಾಲ್ಯದಲ್ಲಿಯೇ ಒಂದು ರೀತಿಯಲ್ಲಿ ಅನುಭವಕ್ಕೆ ಬಂದುಬಿಟ್ಟಿತ್ತು. ಜೊತೆಗೆ ಹೆತ್ತವರಿಂದ ದೂರವಾಗಿ ಬೇರೊಬ್ಬ ತಂದೆ ತಾಯಿಗಳ ಆಶ್ರಯದಲ್ಲಿ ಬೆಳೀತಾ ಇದ್ದಾಗ, ಈ ರೀತಿಯಾಗಿ ತಮ್ಮ ಬಯಕೆಗಳೆಲ್ಲವೂ ಈಡೇರ್ತಾ ಇದ್ದಾಗ ಒಂದು ರೀತಿಯಲ್ಲಿ ಅವರು ಎಲ್ಲವನ್ನೂ ಪಾಸಿಟಿವ್ ಆಗಿಯೇ ಯೋಚನೆ ಮಾಡ್ತಾಯಿದ್ರು. ಚಲನಚಿತ್ರರಂಗಕ್ಕೆ ಬಂದ ಮೇಲೆ ಆರು ಚಿತ್ರಗಳಲ್ಲಿ ಪಾತ್ರ ವಹಿಸಿದರೂ ಕೂಡ ಯಾವುದೇ ಒಂದು ಒಳ್ಳೆಯ ಬ್ರೇಕ್ ಸಿಗದೆ ಆರಾಧನಾ ಚಿತ್ರದವರೆಗೆ ಕಾದು ಆ ಚಿತ್ರದ ನಂತರ ರಾತ್ರೋರಾತ್ರಿ ರು ಸೂಪರ್ ಸ್ಟಾರ್ ಆಗಿ ಹದಿನೇಳು ಯಶಸ್ವಿ ಚಿತ್ರಗಳನ್ನು ಕೊಡ್ತಾರೆ. ಆ ಹದಿನೇಳು ಯಶಸ್ವಿ ಚಿತ್ರಗಳು ಹೊರಬರೋದಕ್ಕೆ ಕಾರಣವೇನು ಅನ್ನೋದನ್ನು ನಮ್ಮ ಮೂರನೇ ಸಂಚಿಕೆಯಲ್ಲಿ ನಾವು ವಿಶ್ಲೇಷಣೆ ಮಾಡಿದ್ದೀವಿ. ಹಿಂದಿ ಚಿತ್ರರಂಗದ ದೊಡ್ಡ ದೊಡ್ಡ ನಿರ್ಮಾಣ ಸಂಸ್ಥೆಗಳು, ಹೆಸರಾಂತ ನಿರ್ದೇಶಕರು, ಸಂಗೀತ ನಿರ್ದೇಶಕರು, ನಾಯಕ ನಟಿಯರು ಎಲ್ಲರೂ ರಾಜೇಶ್ ಖನ್ನಾ ಅವರ ಜೊತೆಯಲ್ಲಿ ಕೆಲಸ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದರು. ಜೊತೆಗೆ ನಿರ್ಮಾಣ ಸಂಸ್ಥೆಗಳಿಗೆ ಓಡುವ ಕುದುರೆಯೊಂದನ್ನು ತಮ್ಮ ಚಿತ್ರದಲ್ಲೂ ಹಾಕಿಕೊಂಡು ಗೆಲ್ಲಿಸುವಂಥ ಒಂದು ಜರೂರತ್ತು ಇತ್ತು. ಅದೆಲ್ಲವೂ ಸೇರಿ ರಾಜೇಶ್ ಖನ್ನಾ ಅವರು ಸೂಪರ್ ಸ್ಟಾರ್ ಆಗೋದಕ್ಕೆ ಸಹಾಯಕವಾಯಿತು. ಆದರೆ ಯಾವತ್ತೂ ರಾಜೇಶ್ ಖನ್ನಾ ಅವರು ಶ್ರದ್ಧೆಯಿಂದ ಕೆಲಸ ಮಾಡಿದವರಲ್ಲ. ಆರಂಭದ ಚಿತ್ರದಿಂದಲೂ ಅವರು ಯಾವತ್ತೂ ಸಮಯಕ್ಕೆ ಸರಿಯಾಗಿ ಚಿತ್ರೀಕರಣಕ್ಕೆ ಬರ್ತಾನೇ ಇರಲಿಲ್ಲ. ಅವರಿಗೆ ವಿಪರೀತವಾದಂಥ ಮದ್ಯಪಾನದ ಒಂದು ಚಟ ಇತ್ತು. ನೋಡಿ, ಹಿಂದಿ ಚಿತ್ರರಂಗದಲ್ಲಿ ಖಳನಾಯಕರಾಗಿ ಪ್ರಸಿದ್ಧಿ ಪಡೆದಂಥವರು ರಣಜೀತ್ ಅವರು. ಅವರ ಮೂಲ ದೆಹಲಿ. ಅವರು ಮುಂಬೈನಲ್ಲಿ ಕಲಾವಿದರಾಗಿ ಚಿತ್ರಗಳಲ್ಲಿ ಅಭಿನಯಿಸ್ತಾ ಇದ್ದಾಗ ಮನೆಯಿಂದ ದೂರ ಇದ್ದಿದ್ದರಿಂದಾಗಿ ತಮ್ಮದೇ ಒಂದು ಪ್ರತ್ಯೇಕ ಮನೆಯನ್ನು ಮಾಡ್ಕೊಂಡಿರ್ತಾರೆ. ವಾಸ್ತವವಾಗಿ ಚಲನಚಿತ್ರಗಳಲ್ಲಿ ಅವರು ವಿಲನ್ ಆಗಿ ಅಭಿನಯಿಸ್ತಾ ಇದ್ದರೂ ಕೂಡ ನಿಜ ಜೀವನದಲ್ಲಿ ಯಾವತ್ತೂ ಅವರು ಮದ್ಯಪಾನ ಮಾಡಿದವರಲ್ಲ. ಆದರೆ ಅವರು ಅವಿವಾಹಿತರಾಗಿ ಪ್ರತ್ಯೇಕವಾಗಿ ಒಂದು ಫ್ಲ್ಯಾಟ್ನಲ್ಲಿ ವಾಸಿಸ್ತಾ ಇದ್ರಿದ್ದ ಇದ್ದಿದ್ದರಿಂದಾಗಿ ಸಾಯಂಕಾಲ ಆದರೆ ಸಾಕು, ಅವರ ಫ್ಲ್ಯಾಟ್ನಲ್ಲಿ ಅನೇಕ ಚಿತ್ರರಂಗದ ದಿಗ್ಗಜರೆಲ್ಲ ಬಂದು ಸೇರ್ತಾಯಿದ್ರು. ರಾತ್ರಿ ಪೂರ್ತಿ ಪಾರ್ಟಿ ನಡೀತಾ ಇತ್ತು. ಆ ಪಾರ್ಟಿಯಲ್ಲಿ ರಣಜೀತ್ ಅವರು ಜ್ಞಾಪಿಸ್ಕೋತಾರೆ, ರಾಜೇಶ್ ಖನ್ನಾ ಅವರು ಪೂರ್ತಿ ಬಾಟಲಿಯನ್ನು ಮುಗಿಸ್ತಾ ಇದ್ರು, ಎಷ್ಟೋ ಸಾರಿ ಎರಡು ಬಾಟಲಿಗಳನ್ನು ಮುಗಿಸಿದ್ದು ಉಂಟು ಅಂತ.
ಅಂದರೆ ಇಡೀ ರಾತ್ರಿ ಪಾನಗೋಷ್ಠಿ ಮುಗಿಸಿ ಮನೆಗೆ ಹೋಗಿ ಮಲಗಿ ಮತ್ತೆ ಎದ್ದು ಸಿದ್ಧವಾಗಿ ಅವರು ಶೂಟಿಂಗ್ ಹೋಗಬೇಕಾಗಿತ್ತು. ಈ ಒಂದು ಪ್ರವೃತ್ತಿಯನ್ನು ಅವರು ಕೊನೆಯವರೆಗೂ ಬಿಡಲಿಲ್ಲ. ಚಿತ್ರದಲ್ಲಿ ಅಭಿನಯಿಸಬೇಕು ಅನ್ನುವ ಕಾರಣಕ್ಕಾಗಿ ನನ್ನ ಸ್ವಭಾವವನ್ನು ನಾನು ಬದಲಾಯಿಸ್ಕೊಳ್ಳೋಕ್ಕಾಗತ್ತಾ ಅನ್ನುವಂಥ ಧೋರಣೆ ರಾಜೇಶ್ ಖನ್ನಾ ಅವ್ರದ್ದಾಗಿತ್ತು. ಹಾಗಾಗಿ ಅವರು ಓಡುವ ಕುದುರೆಯಾಗಿದ್ದಾಗ ಎಲ್ಲರೂ ಎಲ್ಲವೂ ಅವರ ಹಿಂದೆಯೇ ಓಡಿ ಬಂತು. ಆದರೆ ಯಾವಾಗ ಮತ್ತೆ ಮತ್ತೆ ಅವರ ಚಿತ್ರಗಳು ಸೋಲೋದಕ್ಕೆ ಆರಂಭ ಆಯಿತು, ಆಗ ನಿಧಾನವಾಗಿ ಈ ತಂಡ ಪೂರ್ತಿ ಹಿಂತ ಹಿಂದೆ ಸರಿಯೋದಕ್ಕೆ ಪ್ರಾರಂಭ ಆಯಿತು. ರಾಜೇಶ್ ಖನ್ನಾ ಅವರೇ ಫೋನ್ ಮಾಡಿ ನನ್ನ ಡೇಟ್ ಖಾಲಿ ಇದೆ, ನನಗೆ ಅವಕಾಶ ಇದ್ದರೆ ಕೊಡಿ ಅಂತ ನಿರ್ಮಾಪಕರನ್ನು ಕೇಳುವಂಥ ಒಂದು ಸ್ಥಿತಿ ನಿರ್ಮಾಣ ಆಯಿತು. ಜೊತೆಗೆ ನಾನು ಹಿಂದಿನ ಸಂಚಿಕೆಗಳಲ್ಲೇ ಹೇಳಿದ ಹಾಗೆ ರಾಜೇಶ್ ಖನ್ನಾ ಅವರು ಕೋಲು ಮುಖದ ಒಬ್ಬ ಸ್ಫುರದ್ರೂಪಿಯಾಗಿ, ಒಬ್ಬ ಪ್ರತಿಭಾವಂತರಾಗಿ, ಪಾತ್ರದೊಳಗೆ ಪರಕಾಯ ಪ್ರವೇಶ ಮಾಡುವ ಕಲಾವಿದರಾಗಿ ಅಭಿಮಾನಿಗಳಿಗೆ ಇಷ್ಟವಾಗಿದ್ದರು. ಆದರೆ ಈ ಪಾನಗೋಷ್ಠಿಗಳು, ಜೊತೆಗೆ ಯಶಸ್ಸಿನ ಒಂದು ಕೀರ್ತಿ ತಲೆಗೆ ಏರಿದ್ದು, ಇವೆಲ್ಲವೂ ಸೇರಿ ನಿಧಾನವಾಗಿ ಅವರ ಮುಖಭಾವದಲ್ಲಿಯೇ ಒಂದು ರೀತಿಯ ಬದಲಾವಣೆ ಕಾಣಿಸ್ಕೊಳ್ಳೋದಕ್ಕೆ ಆರಂಭ ಆಯಿತು. ಮೊದಲಿಗೆ ಈ ಮಧ್ಯೆ ಬೈತಲೆ ತೆಗಿತಾರಲ್ಲ, ಅದಕ್ಕಿಂತ ಸ್ವಲ್ಪ ಪಕ್ಕದಲ್ಲಿ ಬೈತಲೆ ತೆಗೆದು, ನಾವೆಲ್ಲರೂ ತುಂಬ ಪಕ್ಕದಲ್ಲಿ ಬೈತಲೆ ತೆಗಿತೀವಿ, ಆದರೆ ಅವರು ಒಂದು ಸ್ವಲ್ಪ ಮಧ್ಯಕ್ಕೆ ಪಕ್ಕದಲ್ಲಿ ತೆಗಿತಾ ಇದ್ದರು. ಆದರೆ ನೀಳಕೇಶವೇ ಇರ್ತಾ ಇತ್ತು. ಅವರ ಆ ಹೇರ್ ಸ್ಟೈಲ್ ಕೂಡ ಬೇರೆ ಯಾವುದೇ ಕಲಾವಿದರ ಒಂದು ಅನುಕರಣೆ ಆಗಿರಲಿಲ್ಲ, ಅವರದ್ದೇ ಒಂದು ಸ್ಟೈಲ್ ಆಗಿತ್ತು. ಇನ್ನು ನಾವು ಹಿಂದೆಯೇ ಹೇಳಿದ ಹಾಗೆ ಯಾವುದೇ ಉಡುಗೆ ತೊಡುಗೆ ಮೇಕಪ್ನಲ್ಲೂ ಸಹ ಅವರು ಆಕರ್ಷಕವಾಗಿ ಕಾಣಿಸ್ತಾ ಇದ್ದರು. ಆದರೆ ಅವರಿಗಾಗಿಯೇ ಚಿತ್ರಕಥೆಯನ್ನು, ವಿಶೇಷವಾದ ಪಾತ್ರವನ್ನು ಸೃಷ್ಟಿ ಮಾಡ್ತಾ ಇದ್ದಂಥ ಚಿತ್ರರಂಗದ ಜನ ಕೊನೆಗೆ ಇವರನ್ನು ಹತ್ತರಲ್ಲಿ ಹನ್ನೊಂದರ ರೀತಿಯಲ್ಲಿ ತೆಗೆದುಕೊಳ್ಳೋದಕ್ಕೆ ಆರಂಭ ಮಾಡಿದ್ರು. ಸೌತ್ನಿಂದ, ಅಂದರೆ ನಮ್ಮ ದಕ್ಷಿಣ ಭಾರತದಿಂದ ತೆಲುಗು, ತಮಿಳು, ಕನ್ನಡ ಚಿತ್ರಗಳು ಹಿಂದಿಯಲ್ಲಿ ರೀಮೇಕ್ ಆದಾಗ ಅದರಲ್ಲಿ ರಾಜೇಶ್ ಖನ್ನಾ ಅವರು ಸಹ ಬೇರೆ ಕಲಾವಿದರ ಜೊತೆಯಲ್ಲಿ ಪಾತ್ರಗಳನ್ನು ಮಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಹಾಗೆ ಅನೇಕ ತೆಲುಗು ಚಿತ್ರಗಳು ಹಿಂದಿಯಲ್ಲಿ ಬಂದಾಗ ಅಲ್ಲಿ ರಾಜೇಶ್ ಖನ್ನಾ ಅವರು ತಮ್ಮ ಮಿತ್ರ ಜಿತೇಂದ್ರ ಇಂಥವರ ಜೊತೆಯಲ್ಲಿ ತೆರೆಯನ್ನು ಹಂಚ್ಕೋಬೇಕಾಯಿತು. ಆ ಹೊತ್ತಿಗೆ ಕೋಲು ಮುಖದ ರಾಜೇಶ್ ಖನ್ನಾ ಅವರ ಮುಖ ಸ್ವಲ್ಪ ಅಗಲ ಆಗಿ ಹೋಗಿತ್ತು. ಜೊತೆಗೆ ಆನಂದ್ ಬಾವರ್ಚಿ ಚಿತ್ರಗಳಲ್ಲಿ ನೋಡಿದಂಥ ಆ ಮುಗ್ಧ ಮುಖಭಾವ ಇರಲಿಲ್ಲ. ಅಭಿನಯದಲ್ಲಿ ಕೂಡ ನಿಧಾನವಾಗಿ ಒಂದು ಏಕತಾನತೆ ಆವರಿಸ್ತಾ ಇತ್ತು. ಇಷ್ಟಾದರೂ ಕೂಡ ಅವರ ಚಿತ್ರಗಳು ಪೂರ್ತಿಯಾಗಿ ನೆಲ ಕಚ್ತಾ ಇದ್ವು ಅಂತ ಅಲ್ಲ, ಎಲ್ಲೋ ಒಂದೊಂದು ಚಿತ್ರ ಸಾಧಾರಣವಾದ ಯಶಸ್ಸನ್ನು ಗಳಿಸ್ತಾ ಇತ್ತು. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ನಂತರ ಹತ್ತು ವರ್ಷಗಳಾದ ಮೇಲೆ ಅವತಾರ್ ಚಿತ್ರ ಒಂದು ಅದ್ಭುತವಾದ ಯಶಸ್ಸನ್ನು ಕಾಣುತ್ತೆ. ಮಧ್ಯದಲ್ಲಿ ದಾಗ್ ಚಿತ್ರ ಕೂಡ ಯಶಸ್ಸನ್ನು ಕಾಣುತ್ತೆ. ಹೀಗೆ ಒಂದು ರೀತಿಯಲ್ಲಿ ಏಳ್ತಾ ಬೀಳ್ತಾ ಏಳ್ತಾ ಬೀಳ್ತಾ ಅವರ ಚಿತ್ರ ಜೀವನ ಸಾಗ್ತಾ ಇರುತ್ತೆ. ನೋಡಿ, ಅವರಿಗಿಂತ ಮೊದಲೇ ಚಿತ್ರರಂಗದಲ್ಲಿ ಇದ್ದರೂ ಸಹ ಏಳು ಬೀಳುಗಳನ್ನು ಕಾಣ್ತಾ ಇದ್ದಂಥ ರಾಜ್ ಕಪೂರ್ ಅವರಾಗಲಿ, ದಿಲೀಪ್ ಕುಮಾರ್ ಅವರಾಗಲಿ, ದೇವಾನಂದ್, ಧರ್ಮೇಂದ್ರ, ಜಿತೇಂದ್ರ, ಮನೋಜ್ ಕುಮಾರ್ ಇವರೆಲ್ಲರೂ ಒಂದೊಂದು ಸೋಲಿನ ನಂತರವೂ ಎಚ್ಚೆತ್ತುಕೊಂಡು ಮತ್ತೆ ಸ್ಥಿತಪ್ರಜ್ಞರಾಗಿ ಕೆಲಸ ಮಾಡ್ತಾಯಿದ್ರು. ಹಾಗಾಗಿ ಮತ್ತೆ ಮತ್ತೆ ಯಶಸ್ಸು ಅವರನ್ನು ಕೈ ಹಿಡಿತಾ ಇತ್ತು. ಆದರೆ ರಾಜೇಶ್ ಖನ್ನಾ ಅವರಿಗೆ ಯಶಸ್ಸು ಮರೀಚಿಕೆಯಾಯಿತು. ಜೊತೆಗೆ ಕಳೆದ ಸಂಚಿಕೆಯಲ್ಲಿ ಹೇಳಿದ ಹಾಗೆ ಅವರ ಕೌಟುಂಬಿಕ ಜೀವನವೂ ಸಹ ಮುರಿದು ಬಿದ್ದಿದ್ದರಿಂದಾಗಿ ಮುಂದೆ ಅವರು ಹೆಚ್ಚು ಹೆಚ್ಚಾಗಿ ಮದ್ಯ ವ್ಯಸನಿಯಾಗಿ ತಮ್ಮ ಚಿತ್ರರಂಗದ ಛಾಪನ್ನು ಕೂಡ ಕಳ್ಕೊಳ್ಳೋದಕ್ಕೆ ಆರಂಭ ಆಗುತ್ತೆ. ಹೀಗೆ ಏಳು ಬೀಳುಗಳ ನಡುವೆ ಚಲನಚಿತ್ರಗಳಲ್ಲಿ ಅಭಿನಯಿಸ್ತಾ ಕೊನೆಗೆ ತಮ್ಮ ಸೂಪರ್ ಸ್ಟಾರ್ ಪಟ್ಟವನ್ನು ಅಮಿತಾಬ್ ಬಚ್ಚನ್ ಅವರಿಗೆ ಬಿಟ್ಟುಕೊಟ್ಟು ರಾಜೇಶ್ ಖನ್ನಾ ಅವರು ನಿಧಾನವಾಗಿ ಹಿಂದಿ ಬೆಳ್ಳಿತೆರೆಯಿಂದ ದೂರವಾಗ್ತಾ ಹೋಗ್ತಾರೆ. ಎರಡು ಸಾವಿರದ ಹನ್ನೊಂದು ಆ ಹೊತ್ತಿಗಾಗಲೇ ಅವರಿಗೆ ಕ್ಯಾನ್ಸರ್ ಆವರಿಸಿರುತ್ತೆ. ಅದಕ್ಕಾಗಿ ಕಿಮೋಥೆರಪಿಯನ್ನು ಕೂಡ ತೆಗೆದುಕೊಳ್ತಾ ಇರ್ತಾರೆ. ಆ ಒಂದು ಚಿಕಿತ್ಸೆಯಿಂದಾಗಿ ಅವರು ತುಂಬ ಕೃಶರಾಗಿ ಹೋಗ್ತಾರೆ. ಆದರೆ ರಾಜೇಶ್ ಖನ್ನಾ ಅವರಿಗೆ ಪ್ರತಿದಿನವೂ ತಮ್ಮ ಮನೆ ಆಶೀರ್ವಾದನ ಹೊರಗೆ ಸಾವಿರಾರು ಜನ ಅಭಿಮಾನಿಗಳನ್ನು ನೋಡ್ತಾ ಇದ್ದಂಥ ತಮ್ಮ ಹಳೆಯ ದಿನಗಳ ನೆನಪಾಗುತ್ತೆ. ಯಾವತ್ತಾದರೂ ಒಂದು ದಿನ ನಾನು ಒಂದು ಒಳ್ಳೆಯ ಹಿಟ್ ಚಿತ್ರವನ್ನು ಕೊಟ್ಟರೆ ಮತ್ತೆ ಆ ಅಭಿಮಾನಿಗಳೆಲ್ಲ ನನ್ನ ಮನೆಯ ಬಾಗಿಲಿಗೆ ಬರ್ತಾರೆ ಅನ್ನುವಂಥ ಒಂದು ನಂಬಿಕೆಯನ್ನು ಇಟ್ಕೊಂಡೇ ಅವರು ದಶಕಗಳ ಕಾಲ ಚಿತ್ರರಂಗದಲ್ಲಿ ದುಡಿದಿರ್ತಾರೆ. ಆ ಯಶಸ್ಸು ಆಗಾಗ ಕಾಣಿಸ್ತಾ ಇರುತ್ತೆ, ಆದರೆ ಮತ್ತೆ ದೂರ ಓಡಿ ಹೋಗ್ತಾ ಇರುತ್ತೆ. ನೋಡಿ, ಒಂದು ವರ್ಷದ ಅನಾರೋಗ್ಯದ ನಂತರ ಎರಡು ಸಾವಿರದ ಹನ್ನೆರಡು ಜೂನ್ ಇಪ್ಪತ್ತ್ಮೂರನೇ ತಾರೀಕು ಅವರನ್ನು ಮುಂಬೈನ ಲೀಲಾವತಿ ಆಸ್ಪತ್ರೆಗೆ ದಾಖಲಿಸ್ತಾರೆ. ಅದಾಗಿ ಕೆಲವು ದಿನಗಳ ನಂತರ ಅಂದರೆ ಎಂಟನೇ ತಾರೀಕು ಜುಲೈ ಅವರನ್ನು ಅಲ್ಲಿಂದ ಡಿಸ್ಚಾರ್ಜ್ ಮಾಡಿ ಆಶೀರ್ವಾದ್ ಬಂಗಲೆಗೆ ಕರ್ಕೊಂಡು ಬರ್ತಾರೆ. ಎರಡು ಸಾವಿರದ ಹನ್ನೊಂದರ ನಂತರ ರಾಜೇಶ್ ಖನ್ನಾ ಅವರ ಆರೋಗ್ಯದಲ್ಲಿ ಏರುಪೇರಾದ ಮೇಲೆ ಡಿಂಪಲ್ ಕಪಾಡಿಯಾ ಹಾಗೂ ಮಕ್ಕಳು ಕೂಡ ಅವರ ಬಳಿಗೆ ಹಿಂತಿರುಗಿ ಬರ್ತಾರೆ. ಜೊತೆಗೆ akshaykumar ಅವರು ಇರ್ತಾರೆ. ಅವರ ಆರಂಭದ ದಿನಗಳ ಪ್ರೇಮಿ anjumahendru ಅವರು ಕೂಡ ಆಶೀರ್ವಾದ್ ಬಂಗಲೆಗೆ ಬರ್ತಾರೆ. ನೋಡಿ, ಲೀಲಾವತಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಂಥ ರಾಜೇಶ್ ಖನ್ನಾ ಅವರು ಮರಣ ಹೊಂದಿದ್ರು ಅನ್ನುವಂಥ ಸುದ್ದಿ ಕೂಡ ಆಗ ಹಬ್ಬಿರುತ್ತೆ. ಮತ್ತೆ ತಮ್ಮ ನೆಚ್ಚಿನ ನಟ ಬದುಕುಳಿದು ಹಿಂದೆ ಬಂದ ಅಂತ ಗೊತ್ತಾದ ಮೇಲೆ ಮತ್ತೊಮ್ಮೆ ಅವರ ಅಭಿಮಾನಿಗಳು ಆ ಆಶೀರ್ವಾದ ಬಂಗಲೆಯ ಹೊರಗೆ ಬಂದು ಜಮಾಯಿಸ್ತಾರೆ. ತನ್ನ ಕುಟುಂಬದ ಎಲ್ಲ ಸದಸ್ಯರ ಜೊತೆಯಲ್ಲಿ ಬಾಲ್ಕನಿಯಲ್ಲಿ ನಿಂತು ಆ ಜನಸಾಗರವನ್ನು ನೋಡಿದಾಗ ರಾಜೇಶ್ ಖನ್ನಾ ಅವರಿಗೆ ಮತ್ತೊಮ್ಮೆ ಮನಸ್ಸು ತುಂಬಿ ಬರುತ್ತೆ. ಅಂದರೆ ನನ್ನ ಅಭಿಮಾನಿಗಳು ಎಲ್ಲೂ ಹೋಗಿಲ್ಲ, ನಾನು ಚಲನಚಿತ್ರಗಳಲ್ಲಿ ಸೋತಿರಬಹುದು, ಆದರೆ ನನ್ನ ಅಭಿಮಾನಿಗಳನ್ನು ಕಳ್ಕೊಂಡಿಲ್ಲ ಅನ್ನುವಂಥ ಒಂದು ಸಾರ್ಥಕ ಭಾವ ಅವರಲ್ಲಿ ಮೂಡುತ್ತೆ. ಜುಲೈ ಎಂಟನೇ ತಾರೀಕು ಅಲ್ಲಿಂದ ಅವರು ಡಿಸ್ಚಾರ್ಜ್ ಆಗ್ತಾರೆ ಎರಡು ಸಾವಿರದ ಹನ್ನೆರಡರಲ್ಲಿ. ಆದರೆ ಮತ್ತೆ ಹದಿನಾಲ್ಕನೇ ತಾರೀಕು ಜುಲೈಗೆ ಅಡ್ಮಿಟ್ ಆಗಿ ಹದಿನಾರನೇ ತಾರೀಕು ಡಿಸ್ಚಾರ್ಜ್ ಆಗಿ ಮನೆಗೆ ಬರ್ತಾರೆ. ಅದಾದ ಎರಡು ದಿನಗಳ ನಂತರ ಅಂದರೆ ಜುಲೈ ಹದಿನೆಂಟನೇ ತಾರೀಕು ಅವರು ತಮ್ಮ ಪ್ರೀತಿಯ ಆಶೀರ್ವಾದ ಬಂಗಲೆಯಲ್ಲಿಯೇ ಕೊನೆಯುಸಿರನ್ನು ಎಳೀತಾರೆ. ನೋಡಿ, ತಮ್ಮ ಚಿತ್ರ ಜೀವನದಲ್ಲಿ, ವೈಯಕ್ತಿಕ ಜೀವನದಲ್ಲಿ ಹಲವು ತಪ್ಪು ಹೆಜ್ಜೆಗಳನ್ನು ಇಟ್ಟು ಕುಟುಂಬದವರೆಲ್ಲರನ್ನ ದೂರ ಮಾಡಿಕೊಂಡಿದ್ರೂ ಸಹ ರಾಜೇಶ್ ಖನ್ನಾ ಅವರ ಅದೃಷ್ಟ ಅಂದರೆ ಅವರ ಕೊನೆಯ ದಿನಗಳಲ್ಲಿ ಅವರ ಹಳೆಯ ಪ್ರೇಮಿಯೂ ಸೇರಿದಂತೆ ಅವರ ಪತ್ನಿ, ಮಕ್ಕಳು, ಅಳಿಯ ಎಲ್ಲರೂ ಅವರ ಬಳಿಯಲ್ಲಿಯೇ ಇರ್ತಾರೆ. ಆ ಎಲ್ಲ ಕುಟುಂಬದ ಸದಸ್ಯರ ನಡುವೆಯೇ ಅವರು ಕೊನೆಯುಸಿರನ್ನು ಎಳೀತಾರೆ. ಹತ್ತೊಂಬತ್ತನೇ ತಾರೀಕು ಜುಲೈ ಹನ್ನೊಂದು ಗಂಟೆಗೆ ಅವರ ಅಂತ್ಯ ಸಂಸ್ಕಾರ ತುಂಬ ಜನಸಾಗರದ ನಡುವೆ ನಡೆಯುತ್ತೆ. ಒಂಬತ್ತು ಲಕ್ಷ ಜನ ಅಭಿಮಾನಿಗಳು ತಮ್ಮ ನೆಚ್ಚಿನ ಸಿನಿಮಾ ನಟನಿಗೆ ಒಂದು ಕೊನೆಯ ವಿದಾಯವನ್ನು ಹೇಳ್ತಾರೆ. ರಾಜೇಶ್ ಖನ್ನಾ ಅವರ ಪಾರ್ಥಿವ ಶರೀರಕ್ಕೆ ಅಗ್ನಿಸ್ಪರ್ಶವನ್ನು akshaykumar ಅವರ ಪುತ್ರ ಆರವ್ ಅವರು ತಮ್ಮ ತಂದೆಯ ಸಹಾಯದೊಂದಿಗೆ ಮಾಡ್ತಾರೆ. ಅಲ್ಲಿಗೆ ರಾಜೇಶ್ ಖನ್ನಾ ಅವರ ಪಾರ್ಥಿವ ಶರೀರ ಪಂಚಭೂತಗಳಲ್ಲಿ ಲೀನವಾಗುತ್ತೆ. ಇಪ್ಪತ್ತೈದನೇ ತಾರೀಕು ಜುಲೈ ಅವತ್ತು ಡಿಂಪಲ್ ಕಪಾಡಿಯಾ, twinklekhanna ಹಾಗೂ ರಿಂಕಿ ಖನ್ನಾ ಮೂವರು ಹೋಗಿ ರಿಷಿಕೇಶದಲ್ಲಿ ರಾಜೇಶ್ ಖನ್ನಾ ಅವರ ಬೂದಿಯನ್ನು ಗಂಗೆಗೆ ಸಮರ್ಪಿಸಿ ಬರ್ತಾರೆ. ಎರಡು ಸಾವಿರದ ಹದಿಮೂರನೇ ಇಸ್ವಿ ಮೇ ಎಂಟನೇ ತಾರೀಕು, ಅಂದರೆ ಸರಿಸುಮಾರು ರಾಜೇಶ್ ಖನ್ನಾ ಅವರು ಮರಣ ಹೊಂದಿದ ಒಂದು ವರ್ಷದ ನಂತರ ಅವರ ಫಸ್ಟ್ ಡೆತ್ ಆ್ಯನಿವರ್ಸರಿಯ ಸಂದರ್ಭದಲ್ಲಿ ಬಾಂದ್ರಾದ ಬ್ಯಾಂಡ್ ಸ್ಟ್ಯಾಂಡ್ನಲ್ಲಿ ಅವರ ಒಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡಲಾಗುತ್ತೆ. ಅವರ ಹೆಸರಿನಲ್ಲಿ ಭಾರತೀಯ ಅಂಚೆ ಇಲಾಖೆ ಒಂದು ಸ್ಟ್ಯಾಂಪನ್ನು ಕೂಡ ಬಿಡುಗಡೆ ಮಾಡುತ್ತೆ. ಅಲ್ಲದೆ ಗಿರಿಗಾಂವ್ನಲ್ಲಿ ಒಂದು ನಾಲ್ಕು ರಸ್ತೆಗಳು ಕೂಡುವ ಜಾಗ, ನಾವು ಚೌಕ ಅಂತೀವಿ, ಅವರು ಚೌಕಿ ಅಂತಾರೆ, ಅಲ್ಲಿಗೆ ರಾಜೇಶ್ ಖನ್ನಾ ಅವರ ಹೆಸರನ್ನು ಇಡಲಾಗುತ್ತೆ. ಮೂರು ಫಿಲಮ್ಫೇರ್ ಪ್ರಶಸ್ತಿಗಳು, ಗೆಸ್ಟ್ ಅಪಿಯರೆನ್ಸ್ಗಾಗಿ ಒಂದು ಫಿಲಮ್ಫೇರ್ ಪ್ರಶಸ್ತಿ, ಒಂದು ವಿಶೇಷವಾದ ಫಿಲಮ್ಫೇರ್ ಪ್ರಶಸ್ತಿ, ಜೊತೆಗೆ ಒಂದು ಬಾರಿ ಜೀವಮಾನ ಶ್ರೇಷ್ಠ ಪ್ರಶಸ್ತಿ, ಹೀಗೆ ಅನೇಕ ಪ್ರಶಸ್ತಿಗಳನ್ನು ರಾಜೇಶ್ ಖನ್ನಾ ಅವರು ತಮ್ಮ ಚಿತ್ರಜೀವನದುದ್ದಕ್ಕೂ ಅನುಭವಿಸಿದ್ದಾರೆ, ಪಡೆದಿದ್ದಾರೆ. ರಾಜೇಶ್ ಖನ್ನಾ ಅವರು ಮರಣಿಸಿದ ಮೇಲೆ ಯಾಸಿರ್ ಉಸ್ಮಾನ್ ಅವರು Rajesh Khanna untold story of Indian first super star ಎನ್ನುವ ಹೆಸರಿನಲ್ಲಿ ಅವರ ಜೀವನ ಚರಿತ್ರೆಯನ್ನು ಕೂಡ ಪೆಂಗ್ವಿನ್ ಪಬ್ಲಿಕೇಶನ್ ವತಿಯಿಂದ ಪುಸ್ತಕ ರೂಪದಲ್ಲಿ ಕೂಡ ಲೋಕಾರ್ಪಣೆ ಮಾಡ್ತಾರೆ. ರಾಜೇಶ್ ಖನ್ನಾ ಅಂದ ಕೂಡಲೇ ನಮಗೆ ನೆನಪಾಗುವ ಚಿತ್ರಗಳು ಬೇಕಾದಷ್ಟಿವೆ. ಅವುಗಳಲ್ಲಿ ನಾನು ಹಿಂದೆ ಹೇಳಿದ ಹಾಗೆ ಆನಂದ್ ಒಂದು ಅದ್ಭುತವಾದ ಚಿತ್ರ. ಆ ಚಿತ್ರದ ಆನಂದ್ ಪಾತ್ರಕ್ಕೆ ಒಂದು ಸುಂದರವಾದ ಸಂಭಾಷಣೆ ಇದೆ. ಜಿಂದಗಿ ಬಡಿ ಹೋನಿ ಚಾಹಿಯೇ ಲಂಬಿ ನಹಿ, ಅಂದರೆ ಜೀವನ ದೊಡ್ಡದಾಗಿರಬೇಕೇ ಹೊರತು ಉದ್ದವಾಗಿರಬಾರ್ದು ಅಂತ. ಆದರೆ ಅಂಥದ್ದೊಂದು ಅನುಭವವನ್ನು ನಿಜ ಜೀವನದಲ್ಲಿ ಪಡೆಯೋದು ರಾಜೇಶ್ ಖನ್ನಾ ಅವರಿಗೆ ಸಾಧ್ಯವಾಗಲಿಲ್ಲ. ಅರವತ್ತೊಂಬತ್ತು ವರ್ಷಗಳ ತುಂಬು ಜೀವನವನ್ನು ಅವರು ನಡೆಸಿದ್ರೂ ಸಹ ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ಕಾಣಬೇಕಾಯಿತು. ಕೌಟುಂಬಿಕ ಜೀವನದಲ್ಲಿ, ಚಿತ್ರ ಜೀವನದಲ್ಲಿ ಅನೇಕ ಏರುಪೇರುಗಳನ್ನು ಕಾಣಬೇಕಾಯಿತು. ಅದಕ್ಕೆ ಪರಿಸ್ಥಿತಿಗಳು ಕಾರಣವಾಗುವ ಜೊತೆ ಜೊತೆಗೆ ಖುದ್ದು ರಾಜೇಶ್ ಖನ್ನಾ ಅವರೂ ಕೂಡ ಕಾರಣವಾಗಿದ್ದು ಒಂದು ದುರಂತ. ಕಲೆಗೆ ಯಾವುದೇ ಭಾಷೆಯ ಹಂಗಿಲ್ಲ, ದೇಶ ಭಾಷೆಗಳನ್ನು ಮೀರಿದಂಥದ್ದು ಕಲೆ. ಅದಕ್ಕಾಗಿ ನಾವೆಲ್ಲ ನಮ್ಮ ಯೌವನದ ದಿನಗಳಲ್ಲಿ ಹಿಂದಿಯೂ ಸೇರಿದಂತೆ ಇಂಗ್ಲೀಷ್ ಚಿತ್ರಗಳು, ತಮಿಳು, ತೆಲುಗು, ಮಲಯಾಳಂ ಹೀಗೆ ಎಲ್ಲ ಭಾಷೆಯ ಚಿತ್ರಗಳನ್ನು ನೋಡ್ತಾ ಬೆಳೆದಿದ್ದೀವಿ. ಅಲ್ಲಿನ ಕಲಾವಿದರನ್ನು ಆರಾಧಿಸಿದ್ದೀವಿ. ಅವರಿಂದ ನಾವು ಸಂತೋಷವನ್ನು ಹೊಂದಿದ್ದೀವಿ, ಮನರಂಜನೆಯನ್ನು ಪಡೆದಿದ್ದೀವಿ. ಆ ನೆನಪುಗಳು ನಮ್ಮಲ್ಲಿ ಇವತ್ತಿಗೂ ಹಸಿರಾಗಿವೆ. ಹಾಗಾಗಿ ಈ ಒಂದು ವಾಹಿನಿಯ ಮೂಲಕ ನಮ್ಮ ವೀಕ್ಷಕರಿಗೆ ಆ ಕಳೆದ ದಿನಗಳ ನೆನಪನ್ನು ಮತ್ತೆ ಮಾಡಿಕೊಡೋದು ಈ ಸಂಚಿಕೆಗಳ ಉದ್ದೇಶ. ಈ ಸಂಚಿಕೆಯನ್ನು ನೋಡಿದ ಮೇಲೆ ನೀವು ಇನ್ನೂ ನಮ್ಮ ವಾಹಿನಿಗೆ ಚಂದಾದಾರರಾಗಿಲ್ಲ ಅಂದರೆ ಈಗಲೇ ಚಂದಾದಾರರಾಗಿ. ಇದಕ್ಕೆ ಯಾವುದೇ ಶುಲ್ಕವನ್ನು ಕೊಡಬೇಕಾಗಿಲ್ಲ. ಬೆಲ್ ಐಕಾನನ್ನು ಒತ್ತಿದ್ರೆ ನಾವು ಅಪ್ಲೋಡ್ ಮಾಡುವ ಎಲ್ಲ ಸಂಚಿಕೆಗಳು ನಿಮ್ಮ ಬಳಿಗೆ ಬರುತ್ತೆ. ಸಂಚಿಕೆಗಳನ್ನು ನೋಡಿದ ಮೇಲೆ ನಿಮ್ಮ ಸಲಹೆ ಸೂಚನೆಗಳನ್ನು ಕೊಡಿ. ಮುಂದೆ ಕೂಡ ಹಿಂದಿ ಚಿತ್ರರಂಗವೂ ಸೇರಿದಂತೆ ಭಾರತೀಯ ಹಾಗೂ ವಿದೇಶಿ ಚಿತ್ರರಂಗದ ದಿಗ್ಗಜರನ್ನು ನಮಗೆ ತಿಳಿದಿರುವಷ್ಟರ ಮಟ್ಟಿಗೆ ನಿಮಗೆ ಪರಿಚಯಿಸುವಂಥ ಹಾಗೂ ಆ ದಿನಗಳನ್ನು ಮೆಲುಕು ಹಾಕುವಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.